ಸಂಕ್ರಾಂತಿವರೆಗೂ ಏನು ಹೇಳಲ್ಲ, Siddaramaiah ಸರ್ಕಾರಕ್ಕೆ ಭಯವಿಲ್ಲ. ಹೇಳ, ಜನವರಿ ಕಳೆದ ಮೇಲೆ ಹೇಳ್ತೀನಿ, ಕಳೆದ್ರು Siddaramaiah ಸರ್ಕಾರಕ್ಕೆ ತೊಂದರೆ ಇಲ್ಲ.
ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಸೌಂಡ್ ಮಾಡ್ತಾ ಇದೆ. ನವೆಂಬರ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗುತ್ತೆ ಅನ್ನೋ ಮಾತುಗಳನ್ನ ಕಾಂಗ್ರೆಸ್ ನಾಯಕರೇ ಆಡ್ಕೊಂಡು ಓಡಾಡ್ತಿದ್ದಾರೆ. ಇದ್ರ ಮಧ್ಯೆ ರಾಜ್ಯ, ದೇಶದ ಭವಿಷ್ಯ, ರಾಜಕಾರಣಿಗಳ ವಿಚಾರ ಹಾಗೆ ಪ್ರಕೃತಿ ವಿಕೋಪಗಳ ಬಗ್ಗೆ ಭವಿಷ್ಯ ಹೇಳುವಂತಹ Kodi Mutt ದ Shivananda Shivayogi ರಾಜೇಂದ್ರ ಸ್ವಾಮೀಜಿ Siddaramaiah ನವರ ಸರ್ಕಾರಕ್ಕೆ ಸದ್ಯ ಯಾವುದೇ ತೊಂದರೆ ಇಲ್ಲ ಅಂತ ಭವಿಷ್ಯ ನುಡಿದಿದ್ದಾರೆ. ಸಂಕ್ರಾಂತಿ ತನಕ ಏನೂ ಹೇಳಲ್ಲ, Siddaramaiah ಸರ್ಕಾರಕ್ಕೆ ಭಯ ಇಲ್ಲ, ಉಳಿದದ್ದು ಸಂಕ್ರಾಂತಿ ಆದ್ಮೇಲೆ ನೋಡಿ ಹೇಳಬೇಕು ಅಂತ ಹೇಳಿದ್ದಾರೆ. ಬಯಲು ಸೀಮೆಯಲ್ಲಿ ಮಲೆನಾಡು ಮಳೆ ಅಂತ ಈ ಹಿಂದೆ ಹೇಳಿದ್ದೆ, ಮಲೆನಾಡು ಬಯಲು ಸೀಮೆಯಾಗಿದೆ, ಬಯಲು ಸೀಮೆ ಮಲೆನಾಡಾಗಿದೆ ಅಂತ ಹೇಳಿದ್ದಾರೆ. ದೇಶಾದ್ಯಂತ ಹಬ್ಬಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನರ ಹಿತಕ್ಕಾಗಿ ನಡೀತಾ ಇವೆ. ದಸರಾದ ನಿಜವಾದ ಅರ್ಥ ಅಂದ್ರೆ ದುಷ್ಟಶಕ್ತಿಗಳನ್ನ ದೂರ ಇಡೋದು. ಮನುಷ್ಯ ತನ್ನಲ್ಲಿನ ಕೋಪ, ತಾಪ, ಆಸೆಗಳನ್ನ ಗೆಲ್ಲಬೇಕು. ಮನುಷ್ಯನಿಗೆ ಶಾಂತಿ, ಸುಖ, ನೆಮ್ಮದಿ ಬೇಕು. ಈ ದೃಷ್ಟಿಯಿಂದ ದಸರಾ ಆಚರಣೆ ಮಾಡಲಾಗುತ್ತೆ. ಇದು ನಮ್ಮ ಪರಂಪರೆಯ ದೊಡ್ಡ ಸಂಕೇತ ಅಂತ ತಿಳಿಸಿದ್ದಾರೆ.
ಭಾರತೀಯ ಪರಂಪರೆಯಲ್ಲಿ ದೇಶಾದ್ಯಂತ ಹಬ್ಬಗಳು, ಹರಿದಿನಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಜನಹಿತಕ್ಕಾಗಿ ನಡೀತಾ ಇದ್ದಾವೆ. ಇವು ಕೇವಲ ಸಾಂಕೇತಿಕ. ನಿಜವಾದ ಅರ್ಥ ಏನು ಅಂದರೆ, ದುಷ್ಟಶಕ್ತಿಗಳು ಹೋಗಬೇಕು ಅಂದರೆ ಮನುಷ್ಯಗಂತ ಕೋಪ, ತಾಪ, ಆಸೆ, ಹರ್ಷ ಗೆಲ್ಲಬೇಕು. ಮನುಷ್ಯನಿಗೆ ಶಾಂತಿ ಬೇಕು, ಸುಖ ಬೇಕು, ನೆಮ್ಮದಿ ಬೇಕು. ಆ ದೃಷ್ಟಿಯಿಂದ ಇವೆಲ್ಲವನ್ನು ಆಚರಣೆ ಮಾಡ್ಕೊಂಡು ಬರ್ತಕ್ಕಂಥದ್ದು ಈ ಪರಂಪರೆಯ ವಿಶಿಷ್ಟವಾಗಿರ್ತಕ್ಕಂಥ ದೊಡ್ಡ ಸಂಕೇತವಾಗಿರುತ್ತೆ.
ಈ ಬಾರಿ ಭಾರಿ ಮಳೆ ಆಗಿದೆ ಉತ್ತರ ಕರ್ನಾಟಕದಲ್ಲಿ.
ಮಳೆ ಆಯಿತು ಹಿಂದೆ ಹೇಳಿದ್ದಿಲ್ಲ ನಾನು, ಮಲೆನಾಡು ಬಯಲುಸೀಮೆ, ಬಯಲುಸೀಮೆ ಮಲೆನಾಡು ಅಂತ ಹೇಳಿದ್ನಲ್ಲ. ಮಲೆನಾಡು ಬಯಲುಸೀಮೆ ಆಗುತ್ತೆ, ಬಯಲುಸೀಮೆ ಮಲೆನಾಡು ಅಂತ ಹೇಳಿದ್ನಲ್ಲ, ಮಲೆನಾಡು ಆಗೈತೆ ನಿಮ್ದೆಲ್ಲ ಈಗ.
ಈಗ ಜಾತಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ ಸರ್ಕಾರದವರು, ಇದ್ರ ಬಗ್ಗೆ
ಅದು ಜನ ಭಾಳ ಬುದ್ಧಿವಂತರಿದ್ದಾರೆ, ಜ್ಞಾನಿಗಳಿದ್ದಾರೆ, ತಿಳುವಳಿಕೆ ಇದ್ದಾರೆ. ಜನ ಯಾವ್ದು ಬೇಕಾದ್ರೂ ಮಾಡ್ತಾರೆ.
ರಾಜಕೀಯ ದೃಢೀಕರಣ ಏನಾದ್ರು, ರಾಜಕೀಯ ದೃಢೀಕರಣ, ರಾಜಕೀಯ ಬಗ್ಗೆ
ರಾಜಕೀಯ ದೃಢೀಕರಣ ಅಥವಾ
ಸಂಕ್ರಾಂತಿವರೆಗೂ ಏನು ಹೇಳಲ್ಲ, Siddaramaiah ಸರ್ಕಾರಕ್ಕೆ ಭಯವಿಲ್ಲ.
ಈಗ ಮುಂದೆ ಸರ್ಕಾರಗಳ ರಚನೆ ಆಗೋದಾದ್ರೆ ಹೆಂಗೆ?
ಹೇಳ, ಜನವರಿ ಕಳೆದ ಮೇಲೆ ಹೇಳ್ತೀನಿ, ಕಳೆದ್ರು Siddaramaiah ಸರ್ಕಾರಕ್ಕೆ ತೊಂದರೆ ಇಲ್ಲ.
5 ವರ್ಷ ಪೂರ್ಣಗೊಳ್ಳುತ್ತೆ
ಆಮೇಲೆ ಹೇಳ್ತೀನಿ, ಜನವರಿ ಆದಮೇಲೆ ಹೇಳ್ತೀನಿ.
ಜನವರಿ
ಅದು ಸಂಕ್ರಾಂತಿ ಮೇಲೆ ನೋಡಿ ಹೇಳ್ಬೇಕು ಅದನ್ನು.
ಸಂಕ್ರಾಂತಿವರೆಗೂ ಭದ್ರಾಗಿರುತ್ತೆ ಅಂತ.
ಅಲ್ಲೂ ಮುಂದೂ ಭದ್ರ ಇರುತ್ತೆ.